ನಮಸ್ಕಾರ, ಸಾಮ್ರಾಟ್ ಟಿವಿಗೆ ಸ್ವಾಗತ. ನಾನು ಶ್ರೀರಕ್ಷಾ ಹಿರೇಮಠ. ಕನ್ನಡದ big reality show Kichcha Sudeep ಅವರು ನಡೆಸಿಕೊಡುವ ಬಿಗ್ ಬಾಸ್ ಈಗ ರಂಗೇರಿದ್ದು, ಮನೆಯಲ್ಲಿ ಯಾರ ಮೇಲೆ ಯಾರು ಜಗಳ ಆಡ್ತಾರೋ ಗೊತ್ತಿಲ್ಲ. ಇಷ್ಟು ದಿನ ಸ್ನೇಹಿತರಾಗಿ ಓಡಾಡಿಕೊಂಡು ಜಾಹ್ನವಿ ಹಾಗೂ ashwinigowda ಇದ್ರು. ಆದ್ರೆ ಈಗ ಅವರ ಮಧ್ಯ ದೊಡ್ಡ ಬೆಂಕಿ ಕೆಂಡ ಬಿದ್ದಿದೆ. ಬಿಗ್ ಬಾಸ್ ಮನೆಯಲ್ಲಿ ಇಬ್ಬರ ನಡುವೆ ಮಾತಿನ ಸಮರವೇ ನಡೆದು ಹೋಗಿದೆ. ತಮ್ಮ ಎದುರಾಳಿ ಸ್ಪರ್ಧಿ ದೊಡ್ಡ ಮನೆಯಲ್ಲಿ ಇರಲು ಯಾಕೆ ಯೋಗ್ಯವಲ್ಲ ಎಂದು ತಿಳಿಸುವಂತೆ ಬಿಗ್ ಬಾಸ್ ಪ್ರಶ್ನೆಯೊಂದನ್ನ ಮಾಡಿದ್ರು. ಇದಕ್ಕೆ ಮನೆಯಲ್ಲಿ ಮೊದಲು ಮಾತನಾಡಿದ ashwinigowda, ಜಾಹ್ನವಿ ಫ್ರೆಂಡ್ಶಿಪ್ನಿಂದ ನನಗೆ ಕಳಂಕ ಬಂದಿದೆ ಎಂದು ನೇರವಾಗಿ ಹೇಳಿದ್ದಾರೆ. ಈ ವೇಳೆ ಎದುರುತ್ತರ ಕೊಟ್ಟ ಜಾಹ್ನವಿ, ನಿಮ್ಮ ಆಟನ ನೀವಾಡ್ತಾ ಇದ್ದೀರಾ, ನನ್ನ ಆಟನ ನಾನ್ ಆಡ್ತಾ ಇದ್ದೀನಿ. ಕೆಲವರ ಆಟ ತುಂಬಾನೇ ಫಾಸ್ಟ್ ಆಗಿ ಕಾಣಿಸಬಹುದು, ಇನ್ನು ಕೆಲವರು ತುಂಬಾ ಸ್ಲೋ ಆಗಿ ತನ್ನ ಗುರಿಯನ್ನ ಮುಟ್ತಾರೆ ಎಂದು ಜಾಹ್ನವಿ ಅವರಿಗೆ ಎದುರುತ್ತರವನ್ನ ನೀಡಿ ಚಾಟಿಯನ್ನ ಬೀಸಿದ್ದಾರೆ. ಇದಕ್ಕೆ ಕೋಪದಿಂದಲೇ ಜಾಹ್ನವಿಗೆ ಉತ್ತರಿಸಿದಂತಹ ashwinigowda, ನನ್ನನ್ನ ಮೊದಲು ನೀವು ಮುಂದೆ ಬಿಟ್ಟು ಹಿಂದೆ ನೀವು ತಮಾಷೆಯನ್ನ ನೋಡಿ ಆಮೇಲೆ ನನ್ನನ್ನ ಬಿಗ್ ಬಾಸ್ ಮನೆಯಿಂದ ಹೊರಗೆ ಕಳಿಸ್ಬೇಕು ಎಂಬ ಪ್ಲಾನ್ ನಿಮ್ಮದಾಗಿದೆ, ಇದು ನಮಗೆ ಗೊತ್ತಿರಲಿಲ್ಲ, ಈಗ ನನಗೆ ಎಲ್ಲ ಅರ್ಥ ಆಗ್ತಾ ಇದೆ ಅಂತ ಜಾಹ್ನವಿಗೆ ಮರಳಿ ಪ್ರಶ್ನೆಯನ್ನ ನೀಡಿದ್ರು. ಇನ್ನು ನೀವು ಫ್ರೆಂಡ್ಶಿಪ್ ಅಂತ ಹೇಳ್ಕೊಂಡು ನನಗೆ ಬಾವಿ ತೋಡ್ತಾ ಇದ್ದೀರಾ ಅಂತ ನನಗೆ ಈಗ ಗೊತ್ತಾಗ್ತಾ ಇದೆ. ಈ ತರದ ಸ್ನೇಹಕ್ಕೆ ನಾವು ಬ್ರೇಕ್ ಕೊಡೋದು ತುಂಬಾ ಉತ್ತಮ ಎಂದು ashwinigowda ಕಡಾಖಂಡಿತವಾಗಿ ಅವರಿಗೆ ನೇರವಾಗಿ ಹೇಳಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಸ್ನೇಹ ಪ್ರೀತಿ ಯಾವುದು ಕೆಲಸಕ್ಕೆ ಬರಲ್ಲ ಎಂಬುದು ಇದರಿಂದ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಬಿಗ್ ಬಾಸ್ ಆರಂಭದಿಂದಲೂ ashwinigowda ಹಿಂದೆ ಸುತ್ತುತ್ತಿದ್ದ ಜಾಹ್ನವಿ ಈಗ ಅಶ್ವಿನಿ ವಿರುದ್ಧವೇ ಮಾತನಾಡಿದ್ದಾರೆ. ಇದರಿಂದ ಇಬ್ಬರು ದೂರ ದೂರ ಕೂಡ ಆಗಿದ್ದಾರೆ. ಒಬ್ಬರಿಗೊಬ್ಬರು ಸ್ಟ್ಯಾಂಡ್ ತೆಗೆದುಕೊಳ್ತಿದ್ದಂತಹ ಗೆಳೆತನ ಈಗ ಹಗೆತನಕ್ಕೆ ಬಂದು ನಿಂತಿದೆ. ಈ ಜಗಳ ಅವರ ಸ್ನೇಹವನ್ನ ಸಂಪೂರ್ಣವಾಗಿ ಕಟ್ ಮಾಡುತ್ತಾ ಎಂಬ ಕುತೂಹಲ ಪ್ರೇಕ್ಷಕರಲ್ಲಿ ಮೂಡಿದೆ. ಕಾದ್ ನೋಡೋಣ ಮುಂದಿನ ಸಂಚಿಕೆಯಲ್ಲಿ ಏನಾಗಲಿದೆ ಎಂಬುದನ್ನ.